ಆದೇಶ ಕೊಟ್ಟು ಸುಮಾರು ಆರು ತಿಂಗಳ ಘಟಿಸೋದ್ರು ಕರ್ನಾಟಕ ಸರ್ಕಾರ ಇನ್ನೂವರೆಗೆ ಮಾಡ್ತಾ ಇಲ್ಲ. ಈಗಾಗಲೇ ಹೋದ ತಿಂಗಳ ಸದಾ ಒಂದು ಕಮಿಷನ್ ನೇಮಕ ಮಾಡ್ಯದ, ಮೋಹನ್ ದಾಸ್ ಕಮಿಷನ್. ಆದರೆ ಇವತ್ತು ಮೂವತ್ತು ತಾರೀಕು ಒಳಗಾಗಿ ಎಲ್ಲ ಸಾರ್ವಜನಿಕ ಎಲ್ಲ ಇಲಾಖೆಯಿಂದ ಒಂದು ಸಂಘ ಒಂದು ಅಭಿಪ್ರಾಯವನ್ನು ಕೇಳಕ್ಕೆ ವ್ಯವಸ್ಥೆ ಮಾಡಿದ್ರು. ಇವತ್ತು ಗುಲ್ಬರ್ಗಾ ಜಿಲ್ಲೆ ಎಲ್ಲ ಮಾದಿಗರ ಒಕ್ಕಟ್ಟು, ವಿವಿಧ ಸಂಘಟನೆಗಳು, ಮಾದಿಗ ದಂಡೋರು ಇರ್ಬಾರ್ದು, ವಿವಿಧ ಎಲ್ಲ ಸಂಘಟನೆಗಳ ಮಾದಿಗರ ಅಭಿವೃದ್ಧಿ ಚಿಂತಕರು ಮತ್ತು ಸಿದ್ಧ ಚಿಂತಕರು ಎಲ್ಲರೂ ಸೇರಿ ಇವತ್ತು ಜಿಲ್ಲಾಧಿಕಾರಿಗಳನ್ನು ಮನವಿ ಸಲ್ಲಿಸ್ತದೆ. ತಕ್ಷಣ ಇವತ್ತು ಮೋಹನ್ ದಾಸ್ ಅಂತ ಕಮಿಟಿ ಮಾಡ್ಯಾರ. ಸುಪ್ರೀಂ ಕೋರ್ಟ್ ಆದೇಶದಂತೆ ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಸತತ ಹೋರಾಟವನ್ನು ಯಥಾಸ್ಥಿತವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನು ಇದು ಮಾಡಬೇಕು, ಯಥಾಸ್ಥಿತವಾಗಿ ಜಾರಿ ತರಿಸ್ಬೇಕು. ಜಾರಿ ತಂದಾಗ ಈ ಜನರಿಗೆ ಆಗುವಂಥ ಅನ್ಯಾಯ ಸರಿಪಡಿಸಬೇಕ. ಅದಕ್ಕೆ ತಕ್ಷಣ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಎಲ್ಲ ಸ ಸಂಘಟನೆಗಳ ಪರವಾಗಿ ಇವತ್ತು ಗುಲ್ಬರ್ಗ ಜಿಲ್ಲಾದಾಗ ಮಾಡ್ತಾಯಿದ್ದೀವಿ. ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲಾ ಪರವಾಗಿ ತಕ್ಷಣ ಮೋಹನ್ ದಾಸ್ ಕಮಿಟಿ ಅದನ್ನು ಯಥಾತಥವಾಗಿ ಜಾರಿ ಮಾಡಿ ಈ ಸಮುದಾಯಕ್ಕೆ ಮೂವತ್ತು ವರ್ಷ ಹೋರಾಟಕ್ಕೆ ಒಂದು ನ್ಯಾಯ ಕೊಡ್ಬೇಕಂತ ಗುಲ್ಬರ್ಗ ಜಿಲ್ಲಾ ಎಲ್ಲ ಮಾದಿಗರ ಒಕ್ಕೂಟ ವಿವಿಧ ಸಂಘಟನೆ ಪರವಾಗಿ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಈ ಕಮಿಟಿಯನ್ನು ಆಯೋಗದ ಸದಸ್ಯ ಅಧ್ಯಕ್ಷರಿದ್ದಾರೆ ನಾಗಮೋಹನ್ ಅವ್ರಿಗೆ ಗುಲ್ಲಾ ಜನರ ಪರವಾಗಿ ನಾವು ಮನವಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತೇವೆ.
ಈಗಾಗಲೇ ಒಳ ಮೀಸಲಾತಿಗೋಸ್ಕರ ಸುಮಾರು ಇಪ್ಪತ್ತೇಳರಿಂದ ಮೂವತ್ತು ವರ್ಷದಿಂದ ಇಡೀ ಮಾದಿಗ ಸಂಘಟನೆಗಳು ಹೋರಾಟ ಮಾಡ್ತಕ್ಕಂಥದ್ದು ತಮಗೆ ಯಾರಿಗೂ ಗೊತ್ತಿರದ ಸಂಗತಿ ಏನಲ್ಲ. ಆದರೆ ಆಗಸ್ಟ್ ಒಂದರಂದು ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನಲ್ಲಿ ಇಡೀ ಒಳ ಮೀಸಲಾತಿ ಜಾರಿ ಮಾಡಬೇಕಾದರೆ ಆಯಾ ರಾಜ್ಯ ಸರ್ಕಾರಕ್ಕೆ ಒಂದು ಹಕ್ಕಿದೆ, ತಾವು ಮಾಡ್ಬೋದು ಅಂತಕ್ಕಂಥ ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತಕ್ಕಂಥ ತೀರ್ಪು ನೀಡಿದ ನಂತರ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮೂರು ತಿಂಗಳು ಗಡುವನ್ನು ತಗೊಂಡು ತೆಗೆದುಕೊಂಡು ಇವತ್ತು ಅದಕ್ಕೆ ಆದಂಥ ಏಕಸದಸ್ಯ ಪೀಠ ಆಯೋಗವನ್ನು ರಚನೆ ಮಾಡಿ ಅದಕ್ಕೆ ಮುಖ್ಯಸ್ಥರಾಗಿ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸರವರು ನೇಮಕ ಮಾಡಿದ ನಂತರ ಅವರು ಕೂಡ ದಸ್ತಾವೇಜುಗಳನ್ನು ಕಲೆಕ್ಟ್ ಮಾಡಬೇಕಾದರೆ, ಕಲೆ ಹಾಕಬೇಕಾಗಿದೆ. ಆದರೆ ಇಡೀ ಎಲ್ಲ ಜಾತಿಯವರ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜಾತಿಯವರಿಗೂ ಅವರು ಒಂದು ಪತ್ರಿಕೆ ಹೇಳುವುದರ ಮುಖಾಂತರ ತಮ್ಮಲ್ಲಿ ಏನಾದರೂ ದತ್ತಾಂಶಗಳಿದ್ದರೆ ನಮ್ಮ ಕಚೇರಿಗೆ ತಲುಪ ತಲುಪಿಸಬೇಕು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳು ಪರ ಮತ್ತು ವಿರೋಧ ಈಗಾಗಲೇ ಮನವಿ ಪತ್ರ ಕೊಟ್ಟಿರ್ತಕ್ಕಂಥ ಪರಿಶೀಲನೆ ನಡೆದಿದೆ. ಆದರೆ ಜನವರಿ ಮೂವತ್ತರಂದು ಗಡುವು ನೀಡಿರುವುದರಿಂದ ಇವತ್ತು ಕಲಬುರಗಿ ಜಿಲ್ಲಾ ಮಾದಿಗ ಸಂಘಟನೆ ಒಕ್ಕೂಟದ ವತಿಯಿಂದ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರಿಗೂ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ. ನಾವು ಆರ್ಥಿಕ ಮತ್ತು ಶಿಕ್ಷಣ ಮತ್ತು ಸರ್ಕಾರಿ ಅರೆ ಸರ್ಕಾರಿ ನೌಕರಿ ಮಾಡಲಿ ಬಹಳ ನಮ್ಮ ಜನಸಂಖ್ಯೆ ಬಹಳ ಹಿಂದೆ ಇದೆ. ಆದ್ದರಿಂದ ನಾಗಮೋಹನ್ ದಾಸರಿಗೆ ನಾವು ಯಾವುದೇ ಮನವಿ ನಮ್ಮಲ್ಲಿ ದಾಖಲಾತಿಗಳು ಎಷ್ಟು ಜನಸಂಖ್ಯೆ ಅದ ಅಂತಕ್ಕಂಥ ಸರ್ಕಾರದಲ್ಲಿದೆ. ನ್ಯಾಯಮೂರ್ತಿ ಎ ಜೆ ಸದಾಶಿವರ ಆಯೋಗವನ್ನು ರಚನೆ ಮಾಡಿದೆ. ಆ ರಚನೆಯ ಆಯೋಗವನ್ನು ಪೂರ್ತಿ ಪೂರ್ತಿ ತೆಗೆದುಕೊಂಡು ಗಗನಗೆ ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಸತ್ಯ ಸತ್ಯವನ್ನು ಪರಿಶೀಲನೆ ಮಾಡಿ ಆ ಆದೇಶದ ಪ್ರಕಾರ ಮಾಡ ಮಾಡೋದಾದರೆ ಮಾಡಲಿ ಪರವಾಗಿಲ್ಲ. ಆದರೆ ಎರಡು ಸಾವಿರದ ಐದು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಜನಗಣತಿಯನ್ನು ತೆಗೆದುಕೊಂಡ ಸರ್ಕಾರ, ಆ ಸರ್ಕಾರ ಜನಗಣತಿ ಒಂದು ಜನಕ್ಕೆ ಜನಸಂಖ್ಯೆಯಂತೆ ನಮಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಅದರಲ್ಲಿ ಮಾದಿಗರಿಗೆ ಈಗಾಗಲೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಕೂಡ ಒಂದು ಆಯೋಗ ರಚನೆ ಮಾಡಿತ್ತು, ಒಂದು ಮಧುಸ್ವಾಮಿ ಅವರ ಆಯೋಗ ಕೂಡ ಮಾಡಿತ್ತು. ಅದನ್ನು ಕೂಡ ಗಗನಿಗೆ ತೆಗೆದುಕೊಡ್ರಿ. ಯಾವುದೇ ಸತ್ಯ ಸತ್ಯ ಪರಿಶೀಲನೆ ಮಾಡಿ ನಮ್ಮ ಮಾದಿಗರಿಗೆ ಸಿಗಬೇಕಾದಂಥ ಆರು ಪರ್ಸೆಂಟ್ ಏನಿದೆ ಅದರಲ್ಲಿ ಯಾವುದೇ ತಾರತಮ್ಯ ಆಗಬಾರ್ದು ಅಂತಕ್ಕಂಥದ್ದು ಕೂಡ ಇವತ್ತು ರಾಜ್ಯ ಸರ್ಕಾರ ಮೂರು ತಿಂಗಳು ಗಡುವು ಕೊಟ್ಟಿದ್ದು ಮುಗಿಯತಕ್ಕ ಹಂತದಲ್ಲಿದೆ. ಆದ್ದರಿಂದ ಕೆಲವೇ ಕೆಲವೇ ದಿನದಲ್ಲಿ ಈಗ ಚುನಾವಣೆ ಬರ್ತದೆ, ಮತ್ತೆ ಚುನಾವಣೆ ನೆಪ ಹೇಳಿಕೊಂಡು ರಾಜ್ಯ ಸರ್ಕಾರ ವಿಳಂಬ ಮಾಡಿದೆ. ಆದರೆ ಇಡೀ ರಾಜ್ಯದಂಥ ಯಾವುದೇ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ನಾವು ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥದ್ದು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವು. ಯಾಕಂದರೆ ಚುನಾವಣೆಯಲ್ಲಿ ನೀವು ಚುನಾವಣೆ ಬಂದಿದೆ, ಇನ್ನೂ ಚುನಾವಣೆ ಆದ ನಂತರ ಮಾಡೋಣ, ಈಗ ಚುನಾವಣೆ ಬರೋದ ಕೋಡ್ ಆಫ್ ಕಂಡಕ್ಟ್ ಇದೆ ಅಂತಕ್ಕಂಥ ಹೇಳಿಕೆ ಕೊಟ್ಟು ಮಾದಿಗೆ ಸಮಾಧಾನ ಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಇವತ್ತು ಮುಖ್ಯಮಂತ್ರಿಗಳಿಗೆ ನಾವು ಒಂದು ಗಡುವು ನೀಡ್ತೀವಿ, ನೀವು ಯಾವುದೇ ಮೂರು ತಿಂಗಳು ಮ ಗಡುವು ತೊಗೊಂಡಿದ್ದೀರಿ, ಅದಕ್ಕೆ ಮಾತಿಗೆ ತಕ್ಕಂಥ ಕೆಲಸ ಆಗಬೇಕು. ಈಗಾಗಲೇ ತಾವು ಹೇಳ್ತೀರಿ ಪ್ರತಿಯೊಂದು ಇದರಲ್ಲಿ ನಾನು ಮಾ ನಮ್ಮ ಸರ್ಕಾರ ಮಾತಿಗೆ ತಕ್ಕಂಥ ನೀಡ್ತಕ್ಕಂಥ ಸರ್ಕಾರ, ನಾನು ಕೂಡ ಮಾತಿಗೆ ತಕ್ಕಂಥ ಹೇಳ್ತಕ್ಕಂಥ ಮುಖ್ಯಮಂತ್ರಿ ಅಂತ. ಆದರೂ ನಿಜವಾಗಲೂ ಈ ಎಲ್ಲದರಲ್ಲಿ ನೀವು ಮಾತಿಗೆ ತಕ್ಕಂಥ ಮುಖ್ಯಮಂತ್ರಿಗಾದರೂ ಕೂಡ ಮಾದಿಗರಿಗೆ ಒಂದು ನ್ಯಾಯ ದೊರಕಿಸಿಕೊಡುವಂತಕ್ಕಂಥ ಸಂದರ್ಭದಲ್ಲಿ ನೀವು ಮಾತಿಗೆ ತಕ್ಕಂಥ ಮುಖ್ಯಮಂತ್ರಿಗೆ ಅಲ್ಲ ಅಂತಕ್ಕಂಥ ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಆದ್ದರಿಂದ ನೀವು ಈಗಾಗಲೇ ತಾವು ಏನು ಗಡುವು ಕೊಟ್ಟಿದ್ದೀರಿ ಮೂರು ತಿಂಗಳ, ಅದರ ಒಳಗಡೆ ನಮ್ಮ ಒಳ ಮೀಸಲು ಜಾರಿ ಮಾಡೋದಕ್ಕೆ ಕ್ಯಾಬಿನೆಟ್ ಕರೆದು ಅದರಲ್ಲಿ ತೀರ್ಮಾನ ತೆಗೆದುಕೊಳ್ಬೇಕು. ಇಲ್ಲವಾದರೆ ಚುನಾವಣೆ ನೆಪ ಹೇಳಿ ಮಾದಿಗರನ್ನು ಕಡೆಗಣಿಸ್ತಾ ಮಾದಿಗರ ದಾರಿ ತಪ್ಪುತ್ತ ಕೆಲಸ ಆಗಿದೆ. ಆದರೆ ಚುನಾವಣೆ ಕೂಡ ನಾವು ಮಾದಿಗರು ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆ ಕೊಡ್ತೀವಿ. ಆದ್ದರಿಂದ ಇವತ್ತು ಇಪ್ಪತ್ತೊಂಬತ್ತರಂದು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೀವಿ. ಆ ಮನವಿ ಪತ್ರ ತಾವು ಮತ್ತು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಗೌರವಾನ್ವಿತ ನ್ಯಾಯ ನ್ಯಾಯಮೂರ್ತಿಯಾದಂಥ ನಾಗಮೋಹನ್ ದಾಸ್ ಅವರಿಗೆ ಕೂಡ ಇವತ್ತು ಮನವಿ ಪತ್ರ ಕೊಡ್ತಿದ್ದೀವಿ. ಆದ್ದರಿಂದ ಇವತ್ತು ನಮ್ಮ ಈಗಾಗಲೇ ನಾವೇನು ಇವತ್ತು ಮನವಿ ಪತ್ರ ಕೊಡ್ತೀವಿ, ನಾಳೆಗೆ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಮತ್ತು ತಾಲೂಕದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಮತ್ತು ಸಮಾಜ ಮುಖಂಡರು ತಾವು ಪತ್ರಿಕೆ ಒಂದು ಒಂದು ಪತ್ರ ಬರೆದು ನಾಗಮೋಹನ್ ದಾಸ್ ಸರ್ ಅಡ್ರೆಸ್ ನಾವು ವಾಟ್ಸಪ್ ಮತ್ತು ಫೇಸ್ಬುಕ್ನಲ್ಲಿ ಹಾಕ್ತೀವಿ. ಅವ್ರಿಗೆಲ್ಲ ತಾಲೂಕದಲ್ಲಿರ್ತಕ್ಕಂಥ, ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ಒಂದು ನಾಗಮೋಹನ್ ದಾಸರಿಗೆ ಒಂದು ಪ ಮನವಿ ಪತ್ರ ಕೊಡಬೇಕು. ನಮ್ಮ ಪತ್ ನಮ್ಮ ಮಾದಿಗರ ಮನವಿ ಪತ್ರ ಇಡೀ ರಾಜ್ಯದಲ್ಲಿ ಬಹಳ ಭಾಳ ಹಿಂದುಳಿದೀವಿ. ಪತ್ರಕ ಈಗಾಗಲೇ ತಾವು ಪತ್ರ ಅದರ ಸಲ್ಲಿಸೋದ್ರ ಮುಖಾಂತರ ನಾಗಮೋಹನ್ ದಾಸರಿಗೆ ಮತ್ತು ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.